ನಮಸ್ಕಾರ ಸ್ನೇಹಿತರೆ, ಇದು ಡಾಕ್ಟರ್ ಮಹಾಂತೇಶ್, ಮುಖ್ಯ ಪಶುವೈದ್ಯಾಧಿಕಾರಿ. ನಾನಿವತ್ತು ಪಶುವೈದ್ಯಕೀಯ ಔಷಧಿಗಳನ್ನು ಪಶು ಔಷಧ ವೆಬ್ ಪೋರ್ಟಲಲ್ಲಿ ಕ್ವಾಂಟಿಟಿಗಳನ್ನು ಎಷ್ಟು ಹೇಗೆ ಎಂಟ್ರಿ ಮಾಡಬೇಕು, ಹಾಗೆ ಅವುಗಳನ್ನು ಅಪ್ರೂವ್ ಮಾಡೋದು ಹೇಗೆ ಮತ್ತು ತಾಲೂಕು ಮುಖ್ಯ ಪಶುವೈದ್ಯಾಧಿಕಾರಿಯವರಿಗೆ ಈ ಆ್ಯನ್ಯುವಲ್ ಟೆಂಡರ್ ರಿಕ್ವೈರ್ಮೆಂಟನ್ನು ಎಂಟರ್ ಮಾಡಿ ಅಪ್ರೂವ್ ಮಾಡಿ ಮತ್ತು ಫಾರ್ವರ್ಡ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ತೇನೆ, ಬನ್ನಿ.
ಸ್ನೇಹಿತರೆ, ಪಶು ಔಷಧ ವೆಬ್ ಪೋರ್ಟಲ್ನ user id ಸಾಮಾನ್ಯವಾಗಿ ಈ ಥರನಾದಂಥ ಫಾರ್ಮ್ಯಾಟಲ್ಲಿರುತ್ತೆ. KAH some digits ಇರುತ್ತೆ, ಫುಲ್ ಪಾಯಿಂಟ್, ಆನಂತರ ಅಲ್ಫಾಬೆಟ್ ಇರ್ಬೋದು ಅಥವಾ ಡಿಜಿಟ್ಸ್ ಇರ್ಬೋದು. ಈ ರೀತಿಯಾದಂಥ user id ಮತ್ತು ಪಾಸ್ವರ್ಡನ್ನು ಇಟ್ಕೊಂಡು ಪಶು ಔಷಧ ವೆಬ್ ಪೋರ್ಟಲ್ನಲ್ಲಿ ಲಾಗಿನ್ ಆಗಬೇಕಾಗುತ್ತೆ. ಇನ್ ಕೇಸ್ ನಮಗೆ ಪಾಸ್ವರ್ಡ್ ಮರ್ತೋಗಿದ್ರೆ ಈ ಯೂಸರ್ ಐಡಿಯನ್ನು ನಾವು AHVS IT support ಅವ್ರಿಗೆ, ಇಲ್ಲಿದೆ ನೋಡಿ ಮೇಲ್ ID, ahvsit-support@ka.gov.in, ಇವ್ರಿಗೆ ಮೇಲ್ ಮಾಡಿದರೆ ನಮ್ಗೆ ಪಾಸ್ವರ್ಡ್ ಮರೆತೋಗಿದೆ, ದಯವಿಟ್ಟು ಲಾಗಿನ್ ಆಗೋಕ್ಕೆ ಎನೇಬಲ್ ಮಾಡಿ ಅಂದರೆ ಅವರು ಸ್ವಲ್ಪ ಕಾಲಾವಕಾಶದಲ್ಲಿ ಮತ್ತೆ ಈ ಥರನಾದಂಥ ಆನ್ಸರ್ ಕಳಿಸ್ತಾರೆ. ನನಗೆ ಒಂದು 3-4 ಇನ್ಸ್ಟಿಟ್ಯೂಷನ್ಸ್ ಇನ್ಚಾರ್ಜ್ ಇತ್ತು. ಅದರಲ್ಲಿ ಕೆಲವೊಂದು ಯೂಸರ್ ಐಡಿದು ಪಾಸ್ವರ್ಡ್ಸ್ ಮರ್ತೋಗಿತ್ತು ಅಥವಾ ಕಳೆದೋಗಿತ್ತು ಅಂದ್ಕೊಂಡ್ರು ಸಹ ಅವ್ರಿಗೆ ಮೇಲ್ ಮಾಡಿದ್ದೆ. ಈ ರೀತಿಯಾದಂಥ "Use this temporary password for all VD" ಅಂತ test#123 ಈ ಥರನಾದಂಥ ಒಂದು ಟೆಂಪ್ರರಿ ಪಾಸ್ವರ್ಡ್ ಕೊಟ್ಟು ನಮಗೆ ಲಾಗಿನ್ ಆಗೋಕ್ಕೆ ಎನೇಬಲ್ ಮಾಡಿಕೊಡ್ತಾರೆ. So we should thank for AHVS IT cell. ಈಗ ನಾವು user id ಮತ್ತು ಪಾಸ್ವರ್ಡನ್ನು ಇಟ್ಕೊಂಡು ಪಶು ಔಷಧ ವೆಬ್ ಪೋರ್ಟಲಲ್ಲಿ ಆ್ಯನ್ಯುವಲ್ ಟೆಂಡರ್ ರಿಕ್ವೈರ್ಮೆಂಟನ್ನು ಎಂಟರ್ ಮಾಡಿ ಅಪ್ರೂವ್ ಮಾಡಿ CVO admin taluka VH ಅವ್ರಿಗೆ ಫಾರ್ವರ್ಡ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ನಮಗೆ ಅನುಕೂಲವಾದಂಥ ವೆಬ್ ಬ್ರೌಸರಲ್ಲಿ ಹೋಗಿ ಪಶು ಔಷಧ ವೆಬ್ ಪೋರ್ಟಲನ್ನು ಟೈಪ್ ಮಾಡಬೇಕು. pashuaushadha.kar.nic.in. ಇದರಲ್ಲಿ ಹೋದರೆ ಈ ಥರನಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಫಸ್ಟ್ pashuaushadha.kar.nic.in ಅದರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಪಶು ಔಷಧ ವೆಬ್ ಪೋರ್ಟಲ್ನ ಹೋಮ್ ಪೇಜ್ ಓಪನ್ ಆಗುತ್ತೆ. ಇದು ಪಶು ಔಷಧ ವೆಬ್ ಪೋರ್ಟಲ್ನ ಹೋಮ್ ಪೇಜ್. ಸ್ನೇಹಿತರೆ, ಈ ರೀತಿಯಾದಂಥ ಪಶು ಔಷಧ ವೆಬ್ ಪೋರ್ಟಲ್ನ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ user ID ಮತ್ತು ಪಾಸ್ವರ್ಡನ್ನು ನಾವು ಟೈಪ್ ಮಾಡಿ, ಇಲ್ಲಿ ಕೋಡ್ ಏನು ಕಾಣಿಸುತ್ತಲ್ಲ ಅದನ್ನು ಟೈಪ್ ಮಾಡಿ ಲಾಗಿನ್ ಮಾಡಬೇಕಾಗುತ್ತೆ.
ಆವಾಗ ಈ ಥರನಾದಂಥ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ home, indent, annual tender, medicine stock ಈ ಥರನಾದಂಥ ಆಪ್ಷನ್ಸ್ ಇರ್ತವೆ. ನಾವು ಆ್ಯನ್ಯುವಲ್ ಟೆಂಡರ್ ರಿಕ್ವೈರ್ಮೆಂಟನ್ನು ಸಬ್ಮಿಟ್ ಮಾಡಬೇಕಾದ್ರೆ ಆ್ಯನ್ಯುವಲ್ ಟೆಂಡರಲ್ಲಿ ಹೋಗಬೇಕಾಗುತ್ತೆ. ಟೆಂಡರ್ ರಿಕ್ವೈರ್ಮೆಂಟಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಆವಾಗ ವೆಬ್ಸೈಟಲ್ಲಿ ಮತ್ತು ನಮಗೆ ಬೇಕಾದಂತಹ ಎಲ್ಲ ಔಷಧಿಗಳ ಒಂದು ಲಿಸ್ಟ್ ಕೊಡುತ್ತೆ. ಸರ್ಚ್ ಅಂತ ಕೊಟ್ಟರೆ ಈ ಥರನಾದಂಥ ಪೇಜ್ ಓಪನ್ ಆದಾಗ 1ರಿಂದ 10, ಆನಂತರ ಇನ್ನೂ ಕೆಲವೊಂದಿಷ್ಟು ಪೇಜ್ಗಳಿರ್ತವೆ. ನೋಡಿ, ಟೋಟಲ್ ಆಗಿ 15 ಪೇಜ್ಗಳಿದೆ. 15ನೇ ಪೇಜಲ್ಲೂ ನೀವು ಕ್ಲಿಕ್ ಮಾಡಿದರೆ total number of drugs available for tender requirement submission 362, ಈ ಥರ ಇಷ್ಟು ಮೆಡಿಸಿನ್ಸ್ ಇದೆ. ಸೊ ನಾವು ಒನ್ ಬೈ ಒನ್ ಫಸ್ಟ್ ಪೇಜಿಂದನೇ ಬರಬೇಕು. ಫಸ್ಟ್ ಪೇಜಲ್ಲಿ ನಾನು ಕ್ಲಿಕ್ ಮಾಡಿದರೆ ಸೀರಿಯಲ್ ನಂಬರ್ 1ರಿಂದ ನೋಡ್ತಾ ಯಾವ್ಯಾವ ಎಷ್ಟು ಮೆಡಿಸಿನ್ ಬೇಕು ಅಂತ ಇಲ್ಲಿ ಎಂಟರ್ ಅಂತಿರುತ್ತೆ. ನನಗೆ ಮೊದಲನೇ ಮೆಡಿಸಿನ್ ಅವಶ್ಯಕತೆ ಇಲ್ಲ ನನ್ನ ಇನ್ಸ್ಟಿಟ್ಯೂಷನ್ಗಂದರೆ ಎರಡನೇದು, ಮೂರನೇದು ಈ ಥರ ನಾನು ನೋಡ್ಕೊಂಡು ಬಂದು ಈಗ ಎನ್ರೋಫ್ಲಾಕ್ಸಿನ್ ನಮಗೆ ಅವಶ್ಯಕತೆ ಇದೆ ಅಂದ್ಕೊಂಡ್ರೆ ಸೀರಿಯಲ್ ನಂಬರ್ 7. ಸೊ ಅದರಲ್ಲಿ ಎಂಟರ್ ಅಂತ ಆಪ್ಷನ್ ಇದೆ ಇಲ್ಲಿ. ಅಲ್ಲಿ ಎಂಟರ್ ಕ್ಲಿಕ್ ಮಾಡಿದರೆ ಆವಾಗ ಈ ಥರನಾದಂಥ ಒಂದು ಬಾಕ್ಸ್ ಸಿಗುತ್ತೆ. ಅಲ್ಲಿ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅನ್ನೋದನ್ನು ಟೈಪ್ ಮಾಡಬೇಕಾಗುತ್ತೆ. ಅಂದ್ಕೊಳ್ಳಿ, ನಿಮಗೆ ಎನ್ರೋಫ್ಲಾಕ್ಸಿನ್ ಒಂದು 20 ರಿಕ್ವೈರ್ಮೆಂಟ್ ಇದ್ದರೆ ಅದರಲ್ಲಿ ಟೈಪ್ ಮಾಡಿ ನೆಕ್ಸ್ಟ್ ಅಪ್ಡೇಟ್ ಅಂತ ಕೊಡಬೇಕು. ಸೊ ಡಾಟಾ ಅಪ್ಡೇಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಕೊಟ್ಕೊಳ್ಳಿ. ನೋಡಿ, ಇಲ್ಲಿ ಎನ್ರೋಫ್ಲಾಕ್ಸಿನ್ 20 ಎಂಟ್ರಿ ಆಯಿತು. ಇನ್ನೊಂದು ನೀವು ಗಮನಿಸಬೇಕಾದಂಥ ಅಂಶ ಅಂತಂದರೆ ಇಲ್ಲಿ ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಎಷ್ಟು ಬಜೆಟ್ ಅಲಾಟ್ ಆಗಿದೆ ಅನ್ನೋದು ಮೇಲೆ ಇರುತ್ತೆ. ನೀವು ಇಲ್ಲಿ ಮೆಡಿಸಿನ್ಗಳನ್ನು ರಿಕ್ವೈರ್ಮೆಂಟ್ ಕೊಡ್ತಾ ಹೋದಂಗು ಇಲ್ಲಿ ಅಮೌಂಟಲ್ಲಿ ಮೈನಸ್ ಆಗ್ತಾ ಹೋಗುತ್ತೆ. ಇದು ಆಲ್ಮೋಸ್ಟ್ 0 ಬರೋವರೆಗೂ ನೀವೆಲ್ಲ ಮೆಡಿಸಿನ್ನ ಇಂಡೆಂಟ್ ಮಾಡ್ಬೋದು, ಆ್ಯನ್ಯುವಲ್ ಟೆಂಡರ್ ರಿಕ್ವೈರ್ಮೆಂಟನ್ನು ಸಬ್ಮಿಟ್ ಮಾಡ್ಬೋದು. ಕನಿಷ್ಠ 1, 2 ರೂಪಾಯಿ, 5 ರೂಪಾಯಿ ಈ ಥರ ಲಾಸ್ಟಾಗಿ ಬ್ಯಾಲೆನ್ಸ್ ಉಳಿದ್ರೆ ಪರವಾಗಿಲ್ಲ. ಒಂದು 10, 15, 20, ಹಂಡ್ರೆಡ್ಸ್ ಟುಗೆದರ್ ಎಲ್ಲ ಬ್ಯಾಲೆನ್ಸ್ ಬಿಟ್ಕೊಳ್ಳೋದು ಒಳ್ಳೆಯದಲ್ಲ ಅಂತ ನನ್ನ ಸಜೆಷನ್.
ನಾವೀಗ 7ನೇ ನಂಬರ್ ಎನ್ರೋಫ್ಲಾಕ್ಸಿನ್ ಅವಶ್ಯಕತೆ ಇತ್ತು, ಅದನ್ನು ನಾವು ಎಂಟ್ರ್ ಮಾಡಿದ್ವಿ. ನೆಕ್ಸ್ಟು ನಿಮಗೆ ಯಾವ್ದ್ಯಾವ್ದು ಅವಶ್ಯಕತೆ ಇದೆ ಅಂತ ನೋಡ್ತಾ ಹೋಗ್ಬೋದು. ಈಗ ಅಮಾಕ್ಸಿಲಿನ್ ಕ್ಲಾವುಲಿನಿಕ್ ಆ್ಯಸಿಡ್ ನಿಮಗೆ ಅವಶ್ಯಕತೆ ಇದೆ ಅನಿಸ್ತಿದ್ರೆ ಮತ್ತೆ ಇಲ್ಲಿ ಎಂಟರ್ ಅಂತ ಆಪ್ಷನಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಎಂಟರ್ ಅಂತ ಆದಮೇಲೆ ಇಲ್ಲಿ ಕ್ವಾಂಟಿಟಿ ಆವಾಗ ಬಾಕ್ಸು ಓಪನ್ ಆಗುತ್ತೆ. ಇಲ್ಲಿ ನಿಮ್ಗೆ ಎಷ್ಟು amoxicillin and clavulanic acid requirement ಇದೆ ಅಷ್ಟು ಟೈಪ್ ಮಾಡಿದರೆ ಅಂದ್ಕೊಳ್ಳಿ, ಅಮಾಕ್ಸಿಲಿನ್ ಆ್ಯಂಡ್ ಕ್ಲಾವುಲಿನಿಕ್ ಆ್ಯಸಿಡ್ ಅಂದಾಜು ನಿಮಗೆ ಒಂದು 20 ಅವಶ್ಯಕತೆ ಇದೆ ಅಂದ್ಕೊಳ್ಳಿ. ಅಲ್ಲಿ 20 ಅಂತ ಟೈಪ್ ಮಾಡಿ ಅಪ್ಡೇಟ್ ಕೊಡಬೇಕು. ಆವಾಗ ಕ್ವಾಂಟಿಟಿ ತಗೊಳ್ಳುತ್ತೆ. ಡಾಟಾ ಅಪ್ಡೇಟ್ ಸಕ್ಸಸ್ಫುಲ್ ಅಂತ ಬರುತ್ತೆ ಈ ಥರ. ಈ ರೀತಿಯಾಗಿ ನಿಮಗೆ ಅವಶ್ಯಕತೆ ಇರೋ ಎಲ್ಲ ಮೆಡಿಸಿನ್ಗಳನ್ನು ಇಲ್ಲಿ ಫಸ್ಟ್ ಎಂಟರ್ ಕೊಡ್ತಾ ಇಲ್ಲಿ ಕ್ವಾಂಟಿಟಿ ಕೊಡ್ತಾ ಹೋದರೆ ಇಲ್ಲಿ ನಿಮ್ಮದು ಕ್ವಾಂಟಿಟಿ ರಿಕ್ವೈರ್ಮೆಂಟನ್ನು ಸಬ್ಮಿಟ್ ಮಾಡ್ದಂಗೆ ಆಗುತ್ತೆ. ಈ ಥರ ಕ್ವಾಂಟಿಟಿ ಎಂಟ್ರಿ ಮಾಡ್ತಾ ಇಲ್ಲಿ ಕೆಳಗಡೆ ಆಗಲೇ ತಮಗೆ ತೋರಿಸ್ದಂಗೆ ಪೇಜಸ್ ಇರ್ತವೆ. ಮೊದಲನೇ ಪೇಜ್ ಮುಗಿದ ಮೇಲೆ ಸೆಕೆಂಡ್ ಪೇಜಿಗೆ ಹೋಗಬೇಕು. ಆಮೇಲೆ ಸೆಕೆಂಡ್ ಪೇಜ್ ತೆರೆದುಕೊಳ್ಳುತ್ತೆ. ಇಲ್ಲೂ ಅದೇ ರೀತಿಯಾಗಿ ಮೆಡಿಸಿನ್ ರಿಕ್ವೈರ್ಮೆಂಟ್ ಎಂಟ್ರಿ ಮಾಡಬೇಕಾಗತ್ತೆ. ಸ್ನೇಹಿತರೆ, ಹೀಗೆ ಪೇಜ್ 1ರಿಂದ ಪೇಜ್ 15ರವರೆಗೆ ನಮಗೆ ಇನ್ಸ್ಟಿಟ್ಯೂಷನ್ಗೆ ಬೇಕಾದಂಥ ಮೆಡಿಸಿನ್ಗಳನ್ನು ಲಿಸ್ಟಲ್ಲಿ ನೋಡಿಕೊಂಡು ನಾವು ಎಂಟರ್ ಮಾಡಿ ಕ್ವಾಂಟಿಟಿಯನ್ನು ಸಬ್ಮಿಟ್ ಮಾಡಿ ಆಯಿತು, ಅಂದರೆ ಸೇವ್ ಮಾಡಿ ಆಯಿತು. ಅಫ್ಕೋರ್ಸ್ ನಮಗಿನ್ನೂ ಏನಾದರೂ ಸ್ವಲ್ಪ ವ್ಯತ್ಯಾಸ ಮಾಡೋದು ಇತ್ತಂದರೆ ಮತ್ತೆ ಎಂಟರ್ ಕ್ಲಿಕ್ ಮಾಡಿದರೆ ಎಡಿಟ್ ಮಾಡೋ ಅವಕಾಶವೂ ಇರುತ್ತೆ. ನೋಡಿ, ಈ ಥರ ಮತ್ತೆ ಎಡಿಟ್ ಮಾಡಿಕೊಂಡು ಚೇಂಜಸ್ ಏನಾದರೂ ಇದ್ದರೆ ಟೈಪ್ ಮಾಡಿ ಮತ್ತೆ ಅಪ್ಡೇಟ್ ಕೊಡ್ಬೋದು. ಈ ಥರನಾಗಿ ನಮ್ಮ ಕ್ವಾಂಟಿಟಿಯನ್ನು ಸೇವ್ ಮಾಡಿದ ಮೇಲೆ ಅಪ್ರೂವ್ ಮಾಡಬೇಕಾಗುತ್ತೆ ನೆಕ್ಸ್ಟ್. ಅದಕ್ಕಿಂತ ಮುಂಚೆ ನಾವು ಕನ್ಫರ್ಮ್ ಮಾಡ್ಕೋಬೇಕಾಗಿರೋ ಇನ್ನೊಂದು ವಿಷಯ ಅಂದರೆ ನಮಗೆ ಅವೈಲಬಲ್ ಫಂಡ್ 0 ಇರೋ ಥರ ನೋಡ್ಕೋಬೇಕು. ಅಂದರೆ ಎಲ್ಲ ಅಮೌಂಟಿಗೂ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬೇಕಾದಂಥ ಮೆಡಿಸಿನ್ಗಳನ್ನು ರಿಕ್ವೈರ್ಮೆಂಟನ್ನು ಸೇವ್ ಮಾಡಿದ್ದೀವಿ ಅಂತ ಅರ್ಥ. ಸೊ ಇಲ್ಲಿ ಫಂಡ್ ನೋಡಿ 0.11 ರುಪೀಸ್ ಇದೆ. ಇದರ ನೆಕ್ಸ್ಟ್ ಅಪ್ರೂವ್ ಮಾಡೋ ಪ್ರೊಸೀಜರ್ ಏನಂದರೆ ಹೋಮಲ್ಲಿ ಬಂದು ಆ್ಯನ್ಯುವಲ್ ಟೆಂಡರಲ್ಲಿ ಹೋಗಬೇಕು, ಟೆಂಡರ್ approval ಹೋಗಬೇಕು.
ಆಗ ನಾವು ಆ್ಯನ್ಯುವಲ್ ಟೆಂಡರ್ ರಿಕ್ವೈರ್ಮೆಂಟ್ ಮಾಡಿರ್ತಕ್ಕಂಥ ಲಿಸ್ಟ್ ಬರುತ್ತೆ ಈ ಥರನಾಗಿ. ಸೊ ಡ್ರಗ್ಸ್ನ ಒನ್ ಬೈ ಒನ್ ಅಪ್ರೂವ್ ಮಾಡ್ತಾ ಹೋಗಬೇಕು. ಇಲ್ಲಿ ಗಮನಿಸಬೇಕಾದ ವಿಷಯ ಅಂದರೆ ಕ್ವಾಂಟಿಟಿ 0 ಇರ್ತಕ್ಕಂಥದ್ದನ್ನು ಬಿಡಬೇಕು. ಕ್ವಾಂಟಿಟಿ ನಾವು ಯಾವುದನ್ನು ಅದರ್ ದನ್ 0, ಈಗ ಎನ್ರೋಫ್ಲಾಕ್ಸಿನ್ನ ಇಲ್ಲಿ 20 ಮಾಡಿದ್ದೀವಲ್ಲ, ಅದರಲ್ಲಿ ಅದನ್ನು ಅಪ್ರೂವ್ ಮಾಡಬೇಕು. ಆವಾಗ ಈ ಥರ ಇದು ಅಪ್ರೂವ್ಡ್ ಅಂತ ಬರುತ್ತೆ. ಹೀಗೆ ನಾವು ಯಾವುದು ಮೆಡಿಸಿನನ್ನು ಟೆಂಡರ್ ಮಾಡಿರ್ತೀವಿ ಅವನ್ನ ಅಪ್ರೂವ್ ಮಾಡ್ತಾ ಹೋಗಬೇಕು. ಆವಾಗ ಅಪ್ರೂವ್ಡ್ ಅಂತ ಬರುತ್ತೆ ಈ ಥರ. ಸೊ ಟೆಂಡರ್ ಮಾಡಿರೋ ಮೆಡಿಸಿನ್ಸ್ನೆಲ್ಲ ಅಪ್ರೂವ್ ಮಾಡ್ತಾ ಹೋಗಿ. 0 ಇರ್ತಕ್ಕಂಥ ಮೆಡಿಸಿನ್ಗೆ ಒಂದು ಅವಕಾಶ ಇದೆ ಇಲ್ಲಿ. If you want to approve all the values that is 0, then click here ಅಂತ. ಇದನ್ನು ಕ್ಲಿಕ್ ಮಾಡಿದರೆ 0 ಇರ್ತಕ್ಕಂಥ ಮೆಡಿಸಿನ್ಸ್ದೆಲ್ಲ ಅಪ್ರೂವ್ಡ್ ಅಂತ ಬರುತ್ತೆ. ಅವಾಗ ಇಲ್ಲಿ ನೋಡಿ, all 0 value indents are approved successfully, okay ಅಂತ ಕೊಡಿ. ನೋಡಿ, ಎಲ್ಲ 0 ಇರೋದೆಲ್ಲ ಅಪ್ರೂವ್ಡ್ ಅಂತ ಬಂತು. ಇಲ್ಲಿ ನೋಡಿ, ಈಗ ಇಂಡೆಂಟ್ ಇರೋದು ಇನ್ನೂ ಅಪ್ರೂವ್ ಆಗಿಲ್ಲ, ಅದನ್ನು ಇಂಡಿವಿಜುವಲ್ ಆಗಿ ಕೊಡ್ತಾ ಹೋಗಬೇಕು. ಹೀಗೆ ಸ್ನೇಹಿತರೆ, ಹೀಗೆ ಎಲ್ಲ ಔಷಧಿಗಳನ್ನು ಅಪ್ರೂವ್ ಮಾಡಿದ ಮೇಲೆ ಲಾಸ್ಟ್ ಕಾಲಮಲ್ಲಿ ಅಪ್ರೂವ್ಡ್ ಅಂತ ಬರುತ್ತೆ. ಹೀಗೆ ಈ ರೀತಿಯಾಗಿ ಎಲ್ಲ ಔಷಧಿಗಳನ್ನು ಅಪ್ರೂವ್ ಮಾಡಿದ ಮೇಲೆ ಕೊನೆಯದಾಗಿ CVO admin taluka VHಗೆ forward ಮಾಡಬೇಕಾದ್ರೆ ಆ್ಯನ್ಯುವಲ್ ಟೆಂಡ್ರಲ್ಲಿ ಹೋಗಬೇಕಾಗತ್ತೆ. ಅಲ್ಲಿ forward to taluk head office ಅಂತ ಕ್ಲಿಕ್ ಮಾಡಿದರೆ ಈ ರೀತಿಯಾದಂಥ ಒಂದು ಪೇಜ್ ತೆರೆದುಕೊಳ್ಳುತ್ತೆ. ಅಲ್ಲಿ ಕೊನೆಯದಾಗಿ ಫಾರ್ವರ್ಡ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಫಾರ್ವರ್ಡ್ ಅಂತ ಕ್ಲಿಕ್ ಮಾಡಿದ ಮೇಲೆ ಒಂದು ಮೆಸೇಜ್ ಬರುತ್ತೆ, tender entry forward to taluk level officer successfully. ಆಗ ಓಕೆ ಅಂತ ಕ್ಲಿಕ್ ಮಾಡಿದರೆ Institution annual tender ರಿಕ್ವೈರ್ಮೆಂಟನ್ನು successfully ನಾವು ಎಂಟರ್ ಮಾಡಿ ಅಪ್ರೂವ್ ಮಾಡಿ ತಾಲೂಕಾ VH CVO ಅಡ್ಮಿನ್ಗೆ ಫಾರ್ವರ್ಡ್ ಮಾಡ್ದಂಗೆ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ please subscribe my channel. Thank you.